So beautiful, so beautiful, so elegant, just looking like my video. Wow. Please subscribe, like and share. Thank you.
Friends, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಈ ಒಂದು ಫೋಟೋ ನೋಡುವಾಗ ನಿಮ್ಗೆ ಏನು ಅನಿಸ್ತದೆ? ಇದರಲ್ಲಿ ಇರುವುದು ಯಾರಂತ ಕಾಣ್ತದಾ? ಸರಿಯಾಗಿ ನೋಡಿ. ನಿಮಗೆ ಹೆಚ್ಚಿನವರಿಗೆ ಇದರ ಪ ಇವರ ಪರಿಚಯ ಇರಲಿಕ್ಕಿಲ್ಲ. ನಾನು ಹೇಳ್ತೇನೆ. ಇವರು ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗಡೆಯವರು. ಯಾರು ಪ್ರಶಸ್ತಿ ಕೊಡುತ್ತಿರುವವರು. ಇದು ಕಲರ್ಸ್ ಕನ್ನಡ ಅನುಬಂಧ ಇಪ್ಪತ್ನಾಲ್ಕನೇ ಇಸವಿಯ ಪ್ರಶಸ್ತಿ ಪ್ರದಾನ ಸಮಾರಂಭ. ಇದರಲ್ಲಿ ಇವರನ್ನು, ವೀರೇಂದ್ರ ಹೆಗಡೆಯವರನ್ನು ಕರೆದಿದ್ರು. ಹಾಗೆ ಪ್ರಶಸ್ತಿ ತೆಗೆದುಕೊಳ್ಳುವ ವ್ಯಕ್ತಿಯನ್ನು ಸರಿಯಾಗಿ ಗಮನಿಸಿ. ಇವರೊಂದು ಸಾಮಾನ್ಯ ವ್ಯಕ್ತಿ. ಇವರು ಯಾರಿಗೆ ಹೆಚ್ಚಿನವರಿಗೆ ಪರಿಚಯವಿಲ್ಲ. ಇವ ಇನ್ನೊಬ್ಬರು ಪ್ರಶಸ್ತಿ ಕೊಡುವವರು ಇಡೀ ಕರ್ನಾಟಕಕ್ಕೆ ಪರಿಚಯ. ಹಾಗಾದ್ರೆ ಆ ಪ್ರಶಸ್ತಿ ತೆಗೆದುಕೊಳ್ಳುತ್ತಿರುವ ಮನುಷ್ಯ ಯಾರು? ಇವರಿಬ್ಬರಿಗೂ ಇರುವ ಒಂದು ಡಿಫರೆನ್ಸ್ ಏನು? ಎಲ್ಲವನ್ನು ನಿಮಗೆ ಹೇಳ್ತೇನೆ. ಈ ಮನುಷ್ಯ ಈಗ ಪ್ರಶಸ್ತಿ ತೆಗೆದುಕೊಳ್ತಾ ಇದ್ದಾರಲ್ಲ, ಇವರು ಇವರ ಹೆಸರು ಚಕ್ರವರ್ತಿ ಶ್ರೀಧರ್, ಶ್ರೀಧರ್ ಎಸ್ ಚಕ್ರವರ್ತಿ. ಇವರು ಮೈಸೂರಿನವರು. ಬಡ ಮೇಷ್ಟ್ರು ಇವರು. ತನಗೆ ಬರುತ್ತಿದ್ದ ಸಂಬಳದಲ್ಲೇ ಬಡ ವಿದ್ಯಾರ್ಥಿಗಳಿಗೆ ನೀಡುತ್ತಿದ್ದರು, ಹಣವನ್ನು ನೀಡುತ್ತಿದ್ದರು ಅವರ ಓದು, ಅವರ ಕಲಿಕೆಗಾಗಿ. ಇವರ ಮುಕ್ಕಾಲು ಪರ್ಸೆಂಟ್ ಸಂಬಳವನ್ನು ಬಡ ವಿದ್ಯಾರ್ಥಿಗಳಿಗೆ ಮೀಸಲಿಡುತ್ತಿದ್ದರು. ಯಾವುದೇ ಜಾತಿ ಸಮುದಾಯ ಅಂತ ನೋಡದೇ ಇವರ ನೆರವಿನಿಂದ ಐನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣ ಮಾಡಿ ಉತ್ತಮ ಜೀವನ ನಡೆಸುತ್ತಿದ್ದಾರೆ. ಇವರೇ ಫೇಮಸ್ ಶ್ರೀಧರ್ ಮಾಸ್ಟ್ರು. ಎಷ್ಟೊಂದು ಶಿಷ್ಯರು ಇಂದಿಗೂ ಮೇಷ್ಟ್ರನ್ನು ಯಾವಾಗಲೂ ನೆನೆಸಿಕೊಳ್ಳುತ್ತಾರೆ, ಪ್ರತಿನಿತ್ಯ ನೆನಪಿಸಿಕೊಳ್ಳುತ್ತಾರೆ. ಇವರು ಬ್ರಹ್ಮಚಾರಿ ಬೇರೆ. ಹಾಗೆ ಇಂಥ ಪುಣ್ಯಾತ್ಮರು ಇಂದಿನ ಕಾಲದಲ್ಲೂ ಇದ್ದಾರೆ ನೋಡಿ. ಇಂದಿಗೂ ಗುರುಕಾಣಿಕೆ ದ ಗುರುಕಾಣಿಕೆಯನ್ನು ದೊಡ್ಡ ದೊಡ್ಡ ಕೆಲಸದಲ್ಲಿರೋ ವಿದ್ಯಾರ್ಥಿಗಳು ಕೊಟ್ಟದ್ದನ್ನು ಹಾಗೆಯೇ ಅವರ ಅವರಂತ ಬಡ ಮಕ್ಕಳಿಗೆ ಸಹಾಯವಾಗುವಂತ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ. ಒಂದು ಫೌಂಡೇಶನ್ ಮಾಡಿದ್ದಾರೆ. ಇವರಿಗೆ ಯಾವುದರಲ್ಲೂ ಆಸಕ್ತಿ ಇಲ್ಲ, ಸಂಸಾರ ಇಲ್ಲ ನೋಡಿ. ವಿಶಿಷ್ಟ ವ್ಯಕ್ತಿ, ವಿಶೇಷ ವ್ಯಕ್ತಿ. ಇಂಥವರನ್ನು ನಮ್ಮ ಸಮಾಜದಲ್ಲಿ ನಾವು ಎಷ್ಟು ನೆನಪಿಸಿಕೊಂಡ್ರೂ ಸಾಲದು. ಪುಣ್ಯಾತ್ಮರಪ್ಪ ಇವರು. ಪ್ರಶಸ್ತಿ ಕೊಡುವವರು ಕೊಡುತ್ತಿರುವವರು ಸಾಮಾನ್ಯರಲ್ಲ, ಪ್ರಶಸ್ತಿ ತೆಗೆದುಕೊಳ್ಳುವವರು ಅಸಾಮಾನ್ಯರು. ಅಜಗಜಾಂತರ ವ್ಯತ್ಯಾಸವಿಬ್ಬರಿಗೂ.
ಯಾವುದರಲ್ಲೂ ಒಂದು ಸ್ವಾರ್ಥ ಇಲ್ಲದೆ ಮಾ ದುಡಿಯುವ ಜೀವಿ ನಮ್ಮ ಮೇಷ್ಟ್ರು. ನಮ್ಗೆ ಇವರ ಪರಿಚಯ ಇಲ್ಲ, ಆದರೆ ಇವರ ಬಗ್ಗೆ ತುಂಬ ಕೇಳಿ ಅವರ ಅಭಿಮಾ ಅವರ ಅವರ ಮೇಲಿನ ಅಭಿಮಾನದಿಂದ ಹೇಳ್ತಿದ್ದೇನೆ. ನಮ್ಮ ಮೇಷ್ಟ್ರು, ಬಡ ಮೇಷ್ಟ್ರು. ನೋಡಿ, ಇಂಥ ವ್ಯಕ್ತಿಗಳು ಎಷ್ಟೋ ಜನ ಇದ್ದಾರೆ ಭೂಮಿಯ ಮೇಲೆ. ಹಾಗಾಗಿಯೇ ಪುಣ್ಯ ಸ್ವಲ್ಪವಷ್ಟು ಇದೆ, ಎಲ್ಲರೂ ಪಾಪಿಗಳಲ್ಲ, ಪುಣ್ಯಾತ್ಮರೂ ಇದ್ದಾರೆ. ಅಂಥ ವ್ಯಕ್ತಿಗಳನ್ನು ನಾವು ಅನುಸರಿಸಬೇಕು, ಅವರ ಆದರ್ಶಗಳನ್ನು ಅನುಸರಿಸಬೇಕು. ಅದಕ್ಕಾಗಿಯೇ ಇವತ್ತಿನ ವಿಡಿಯೋ ನೋಡಿ. ಇಂಥ ವಿಡಿಯೋ ಎಲ್ಲ ಯಾರು ನೋಡುವುದಿಲ್ಲ. ಅಡಿಗೆ ಮಾಡದಿದ್ದು ನೋಡ್ತಾರೆ, ಏನ್ ಅಡಿಗೆ ಮಾಡುದಿಲ್ವಾ ಯಾರು, ಏನ್ ದಿವಸ ಯಾವ್ದು ಅಡಿಗೆ ಯಾವ್ದು, ಎಲ್ಲ ನೀವು ತಿನ್ನುವ ಅಡಿಗೆಯೇ, ನಾವು ನೀವು ತಿನ್ನುವ ಅಡಿಗೆಯೇ, ಉಪ್ಪು ಹುಳಿ ಖಾರ ಇರುವ ಅಡಿಗೆಯೇ. ಅದನ್ನೆಲ್ಲ ನೋಡುವ ಬದಲು, ಬೇಡದಿದ್ದದ್ದೆಲ್ಲ ರಾಜಕೀಯದ್ದು ನೋಡುವ ಬದಲು, ಕೆಸರಚಾಟ ಅದೆಲ್ಲ ನೋಡುವ ಬದಲು ಇಂಥ ವಿಡಿಯೋವನ್ನು ನೋಡಿ. ನಾ ನಮ್ಮ ಹತ್ರ ಇಷ್ಟು ಇವರಷ್ಟು ಮಾಡ್ಲಿಕ್ಕೆ ಆಗ್ಲಿಕ್ಕಿಲ್ಲ, ಯಾಕೆಂದ್ರೆ ಅವರು ಸಂಸಾರಿ ಅಲ್ಲ, ನಾವೆಲ್ಲ ಸಂಸಾರಿಗಳಲ್ವಾ. ಅದಕ್ಕೆ ಒಂದೆರಡು ಮಕ್ಕಳಿಗಾದ್ರೂ ಅಂತ ಹೆಲ್ಪ್ ಮಾಡುವ ಅಂತ ಜೀವಮಾನದಲ್ಲಿ ಬರಬೇಕು. ನಮ್ಮ ಮಕ್ಕಳು, ನಮ್ಮ ಹೆಂಡತಿ, ನಮ್ಮ ಬಳಗವೇ ತಿಂದು ತೇಗುವಂಥದ್ದಲ್ಲ. ಇಂಥ ವ್ಯವಸ್ಥೆ, ಶಿಕ್ಷಣದ ವ್ಯವಸ್ಥೆಯನ್ನು ನಾವು ಕೂಡ ಮಾಡುವ. ಯಾವುದೋ ಹೆಸರಿಗೋಸ್ಕರ ಇವರು ಮಾಡ್ತಾ ಇಲ್ಲ, ಸ್ವಸೇವೆ, ಸ್ವ ನಿಸ್ವಾರ್ಥ ಸೇವೆ ಮಾಡ್ತಾ ಇದ್ದಾರೆ. ಇವರು ನೋಡಿ, ಇವರಿಗೂ ಮೊನ್ನೆ ಸಮಾರಂಭದಲ್ಲಿ ಆ, ಇದು ಸನ್ಮಾನ ಮಾಡಿದ್ರು, ಯಾಕೆ ಅಂತ ಗೊತ್ತಿಲ್ಲ. ಇವರು ಮಾಡುವ ಧರ್ಮ ಕಾರ್ಯ, ಇವರು ಹೇಳ್ತಾರೆ ನಾನು ಧರ್ಮ ಕಾರ್ಯ ಮಾಡ್ತೇನೆ. ಧರ್ಮ ಕಾರ್ಯ ಮಾಡೋದಾದ್ರೆ ಇವರು ಬಿಸ್ನೆಸ್ ಯಾಕೆ ಮಾಡಬೇಕು? ಎಷ್ಟೋ ಎಲ್ಲ ವಿಡಿಯೋಗಳೆಲ್ಲ ಹರಿದಾಡ್ತವೆ ಜಾಲತಾಣದಲ್ಲಿ, ಅದು ಇದು, ನಮಗೆ ಅದು ಬೇಕಾಗಿಲ್ಲ. ಯಾವುದನ್ನು ಪರಾಮರ್ಶಿಸಿ ನೋಡಬೇಕು, ಕಣ್ಣಿನಲ್ಲಿ ನೋಡಿ ಸತ್ಯ ಇದ್ದರೆ ಮಾತ್ರ ಅದರಲ್ಲಿ ನಾವು ಮಾತಾಡಬೇಕು. ಈಗ ಸತ್ಯ ಯಾರಿಗೂ ಗೊತ್ತಿಲ್ಲ, ಯಾರು ಹೇಳುವುದಿಲ್ಲ. ಹಾಗೆ ಉಂಟು ಹೀಗೆ ಉಂಟು ಅಂತ ಹೇಳ್ತಾರೆ. ಧೈರ್ಯವಾಗಿ ಯಾರು ಇವರ ಮೇಲೆ ಯಾವ ಅಪವಾದವನ್ನು ಹೊರಿಸುವುದಿಲ್ಲ. ಆದ್ದರಿಂದ ಸ್ವಲ್ಪ ಪೂಜ್ಯ ಭಾವನೆ ನಾವು ಇವರ ಮೇಲೆ ಇಡುವ. ಇವರು ವ್ಯವಹಾರಸ್ಥರೇ, ಅವರ ಸಂಸಾರಕ್ಕೋಸ್ಕರ ಎಲ್ಲ ಮಾಡಿಕೊಂಡ್ರು. ಅವರ ಇದು ಸಂಸಾರಿಗಳು ಇವರು, ಇವರು ವ್ಯವಹಾರಸ್ಥರು. ಅವರನ್ನು ಮೇಷ್ಟ್ರಿಗೆ ಹೋಲಿಸಬೇಡಿ. ಆದರೆ ಅವರ ತಪ್ಪನ್ನು ನಾವು ಹೇಳುವುದು ಬೇಡ. ನಾವ್ಯಾಕೆ ಹೇಳುವ? ಅದನ್ನು ನಾವು ನೋಡಿದ್ದೇವಾ? ಅದನ್ನು ಪರಾಮರ್ಶಿಸಿ ನೋಡಿದ್ದೇವಾ? ಇಲ್ಲವಲ್ಲ, ಯಾಕೆ ನೋಡುವ? ಆದ್ರಿಂದ ಆ ವಿಚಾರ ನಮಗೆ ಬೇಕಾಗಿಲ್ಲ. ಈಗ ಬೇಕಾಗಿದ್ದು ಯಾವುದೆಂದ್ರೆ, ಇವರು ಇವರಿಗೂ ಅವರಿಗೂ ಅಜಗಜಾಂತರ ವ್ಯತ್ಯಾಸ. ಇವರಿರುವ ಧರ್ಮಪೀಠ, ಇವರೇ ಒಂದೆಷ್ಟೋ ವರ್ಷದ ಹಿಂದೆ ನಾವೆಲ್ಲ ಹೋದಾಗ ಎಲ್ಲಿ ಸ್ವಾಮಿ ಇದ್ದಾನೆ, ಅದೆಲ್ಲ ಕಾಲ ಮುಗಿದು ಹೋಯ್ತಪ್ಪ ಅಂತ ಅವರೇ ಹೇಳ್ತಿದ್ರು. ಅದು ದೇವರೋ ದೈವೋ ಎಂಥದೋ ಅವರಿಗೇ ಗೊತ್ತು. ಆದರೆ ಇಂದಿನ ಜನಾಂಗವು ಈ ಪುಣ್ಯಾತ್ಮರಿಗೆ ಒಂದು ಸಾಷ್ಟಾಂಗ ನಮಸ್ಕಾರ ಮಾಡುವ ಎಲ್ಲರೂ ಕೂಡ.
ಈ ಪುಣ್ಯಾತ್ಮನನ್ನು ಸ್ಮರಿಸಿ ನಾವು ಅಂತ ಅವರು ಮಾಡಿದಂಥ ದೊಡ್ಡ ಕಾರ್ಯದಲ್ಲಿ ಒಂದು ಸಣ್ಣ ಗುಬ್ಬಚ್ಚಿಯಷ್ಟು ಕಾರ್ಯವನ್ನು ನಾವು ಮಾಡುವ. ಎಷ್ಟೋ ಮಕ್ಕಳಿಗೆ ತನ್ನ ಸಂಬಳದಲ್ಲಿ ಅವರ ಅವರಿಗೆಲ್ಲ ಸ್ಕಾಲರ್ಶಿಪ್ ಥರ ದುಡ್ಡು ಕೊಟ್ಟು ಅವರನ್ನು ಓದಿಸಿ ದೊಡ್ಡ ದೊಡ್ಡ ಇಂಜಿನಿಯರ್ಸ್ಗಳು ಮೊನ್ನೆ ಎಷ್ಟು ಜನ ಬಂದಿದ್ರು, ತುಂಬ ಜನ ಅವರ ವಿದ್ಯಾರ್ಥಿಗಳೆಲ್ಲ ಬಂದಿದ್ರು. ಹ್ಮ್ ಅವರಿಗೆ ಆ ಸಮಾರಂಭದಲ್ಲಿ ಎಷ್ಟು ಖುಷಿ ಆಯ್ತು ಅವರನ್ನೆಲ್ಲ ನೋಡಿ. ಸರ್ ಸರ್ ಎಷ್ಟು ಪ್ರೀತಿಯಿಂದ ಕರೀತಾ ಇದ್ರು. ಅಂದ್ರೆ ತಮ್ಮ ಜೀವನವನ್ನು ಅದಕ್ಕಾಗಿಯೇ ಮುಡಿಪಾಗಿಟ್ರು. ಅದಕ್ಕಾಗಿ ಇವರನ್ನು ಮೀರಿಸುವಂಥ ಧರ್ಮ ವ್ಯಕ್ತಿ, ಧರ್ಮದ ವ್ಯಕ್ತಿ ಯಾರೂ ಇಲ್ಲ. ವೀರೇಂದ್ರ ಹೆಗ್ಗಡೆಯವರು ಚೂರು ಸಮಾನರಲ್ಲ ಇವರಿಗೆ. ಅದಷ್ಟು ಮಾತ್ರ ಹೇಳಬಲ್ಲೆ, ಬೇರೇನೂ ಅವರ ಬಗ್ಗೆ ಹೇಳಲ್ಲ. ಆದರೆ ಇವರಿಗೆ ಪ್ರಶಸ್ತಿ ಅವರಿಂದ ಕೊಡಿಸಿದ್ದು ಅಷ್ಟೊಂದು ಸಮಾಧಾನಕರವಾಗಿಲ್ಲ ನನಗೆ. ಆದ ಅಂಥದ್ದು ಕೊಡುವವರಲ್ಲಿ ಅಂಥವ್ರು ಯಾರೂ ಇಲ್ಲ ಬಿಡಿ. ಇದ್ದವರಲ್ಲೆಲ್ಲ ಸ್ವಲ್ಪ ಉತ್ತಮರು ವೀರೇಂದ್ರ ಹೆಗ್ಗಡೆ ಅವರು ಇದ್ರ ಇರಬೇಕು. ಇನ್ನಿದ್ದವರೆಲ್ಲ ಅವರು ಬೇಕು ಬೇಡ ಬೇಡದಿದ್ದ ಬಿಡ ಬಿಟ್ಟಾಕೆ ಹಾಗೆ ಅವರನ್ನೆಲ್ಲ ಯಾರೋ ಕಲಾವಿದರು ಅವ್ರನ್ನೆಲ್ಲ ಒಟ್ಟು ಇದ್ರು ಇದ್ರು ಇಲ್ದು ಸುಳಿಗೆ ಸಾರಿಗೆ ಎರಡಕ್ಕೂ ಬೇಕು ಅವರಷ್ಟಕ್ಕೆ. ಆದರೆ ಈ ವ್ಯಕ್ತಿ ಮಾತ್ರ ಜೀವನದಲ್ಲಿ ಅಷ್ಟು ಸಾಧನೆ ಮಾಡಿದ್ದು. ಯಾವ ಸಾಧನೆ? ಮುಕ್ತಿ ಸಾಧನೆ, ಮೋಕ್ಷಕ್ಕೆ ಸಾಧನೆ ಅಂತದ್ದು ಮಾಡಿದ್ರು. ಅಂಥವರನ್ನು ಇಂಥವರನ್ನು ಮಾದರಿಯಾಗಿಟ್ಟುಕೊಂಡು ಒಂದು ವ್ಯಕ್ತಿಗೆ ಜೀವಮಾನದಲ್ಲಿ ಒಂದು ಮಗುವಿಗೆ ಸಹಾಯ ಮಾಡುವ, ಅಲ್ಲಿಗೆ ನಮಗೆ ಆ, ಒಂದು ಪೂರ್ಣ ತೃಪ್ತಿ ಉಂಟಾಗುತ್ತದೆ. Bye bye.